ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಂಜುನಾಥ BR, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಉಪ್ಪಿನಂಗಡಿ. ಕಳೆದ ತರಗತಿಯಲ್ಲಿ BA BSW ತೃತೀಯ ಚತುರ್ಮಾಸ ಕನ್ನಡ ವಿಷಯದ Kattala Goodina Deepa ಕವನದ ಕವಯಿತ್ರಿಯಾದ ನಾಗರೇಖಾ ರವರ ಬಗ್ಗೆ ತಿಳಿದುಕೊಂಡಿದ್ವಿ. ಜೊತೆಗೆ Kattala Goodina Deepa ಪದ್ಯದ ಆಶಯವನ್ನು ಕೂಡ ಪರಿಚಯ ಮಾಡಿಕೊಂಡಿದ್ವಿ. ಈ ದಿನ ನಾವು ನಾಗರೇಖಾರವರು ಬರೆದಿರುವಂತಹ Kattala Goodina Deepa ಕವನದ ವಿಶ್ಲೇಷಣೆಯನ್ನ ನೋಡೋಣ. ಈ ಒಂದು ಪದ್ಯ ಮೇಲ್ವರ್ಗ ಮತ್ತು ಕೆಳವರ್ಗದವರ ನಡುವೆ ಇರುವಂತಹ ಅಸಮಾನತೆ ಮತ್ತು ಬಹಳ ಹಿಂದಿನಿಂದನೂ ಕೂಡ ದಲಿತ ಜನಾಂಗದ ಮೇಲೆ ನಡೆದು ಬಂದಿರುವಂತಹ ಅನ್ಯಾಯ, ಅನಾಚಾರ ಇವೆಲ್ಲವುಗಳನ್ನು ಸ್ವತಃ ಅನುಭವಿಸಿ ಅಪರಿಮಿತವಾದಂತಹ ಜ್ಞಾನವನ್ನು ಸಂಪಾದನೆಯನ್ನು ಮಾಡಿಕೊಂಡು ದಲಿತರ ಸೂರ್ಯನಾಗಿ ಹುಟ್ಟು ಬಂದಂತಹ ಅಂಬೇಡ್ಕರ್ ಅವರು ದನಿಸತ್ತ ಬಾಯಿಗೆ ಕಂಚಿನ ಕಂಠವಾಗಿ ಜೊತೆಯಾಗ್ತಾರೆ. ಇವತ್ತು ಹೊಸ ಉದಯವೆಂದರೆ ನೋವಿನ ಕುಲವೇ ಎಂದು ನೋಯುತ್ತಿದ್ದ ಅದೇ ಜನ ಇಂದು ಉದಯದ ಸೂರ್ಯವನ್ನ ನೋಡ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನ ಪ್ರಸ್ತುತ ಪದ್ಯದಲ್ಲಿ ನಾವು ತಿಳ್ಕೊಳ್ಬಹುದಾಗಿದೆ. ನಾವು ಪದ್ಯವನ್ನ ನೋಡೋದಾದ್ರೆ, ಮೈ ತುಂಬ ಮಸಿ ಮೆತ್ತಿದರೂ ತೊಳೆದು ಬರಬಲ್ಲರು ಅವರು, ಕೇಳಬಾರದು ಮಸಿಯ ಮೂಲಕ್ಕೆ ಕಾರಣ, ಅವರು ಮೇಲ್ಪಂಕ್ತಿಯ ಊಟಕ್ಕೆ ಕುಳಿತವರು. ಇಲ್ಲಿ ನಾವು ಮೇಲ್ವರ್ಗದವರನ್ನ ಕುರಿತು ಇಲ್ಲಿ ಹೇಳಲಾಗಿದೆ. ಮೇಲ್ವರ್ಗದ ಜನ ತಮ್ಮ ಒಂದು ದೇಹಕ್ಕೆ ಅಥವಾ ತಮ್ಮ ಮನಸ್ಸಿಗೆ ಮಸಿ ಮೆತ್ಕೊಂಡಿದ್ರು ಕೂಡ, ಕೊಳಕು ಮೆತ್ಕೊಂಡಿದ್ರು ಕೂಡ ಅವರು ತೊಳ್ಕೊಂಡು ಬರ್ತಾರೆ. ಅದನ್ನು ಯಾರಿಗೂ ಕೂಡ ಕೇಳುವಂತಹ ಧೈರ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಮೇಲ್ಪಂಕ್ತಿಯ ಊಟಕ್ಕೆ ಕುಳಿತಿದ್ದಾರೆ. ಬಿಳಿಯ ಮೈ ಮಾತಿಗೆ ಬಸವನ ಗೋಣು, ಎಂಜಲೆಲೆಗೆ ಮೈಯುಜ್ಜಿಕೊಂಡು ಕೊಂಡವರು ಇವರು. ಕರಿಯ ಮೈಯ ಮಾರನ ಮನೆಯ ದೀಪದ ಬೆಳಕಿನ ಯಾವ ಬಣ್ಣ, ದೀಪದ ಬೆಳಕಿಗೆ ಯಾವ ಬಣ್ಣ? ಬಿಳಿಯ ಮೈಯ ಮಾತಿಗೆ ಬಸವನ ಗೋಣು, ಎಂಜಲೆಲೆಗೆ ಮೈಯುಜ್ಜಿಕೊಂಡವರು ಇವರು. ಕರಿಮೈಯ ಮಾರನ ಮನೆಯ ದೀಪದ ಬೆಳಕಿಗೆ ಯಾವ ಬಣ್ಣ? ಬಿಳಿಮಯ್ಯ ಅಂತ ಹೇಳಿದಾಗ ಇವರು ಮೇಲ್ವರ್ಗದವರು.
ಮೇಲ್ವರ್ಗದವರು ಏನು ಹೇಳಿದ್ರೂ ಕೂಡ ಕೆಳವರ್ಗದವರು ಕೋಲೆ ಬಸವನ ರೀತಿ ಗೋಣನ್ನು ಹಾಕ್ತಾರೆ. ಬಸವನ ಗೋಣು ಅಂತ ಹೇಳಿದ್ರೆ ಕೋಲೆ ಬಸವನ ರೀತಿ ಗೋಣನ್ನು ಹಾಕ್ತಾರೆ. ಎಂಜಲಲ್ಲಿಗೆ ಇವರು ಮೈಯುಜ್ಜಿಕೊಂಡವರು, ಇವರು ಕೆಳವರ್ಗದವರು. ಆದರೆ ಇವರು ಮೇಲ್ವರ್ಗದವರನ್ನ ಯಾವುದೇ ರೀತಿ ಪ್ರಶ್ನೆ ಮಾಡಲೇ ಇಲ್ಲ. ಕರಿಯ ಮೈಯ ಮಾರನ ಮನೆಯ ದೀಪದ ಬೆಳಕಿಗೆ ಯಾವ ಬಣ್ಣ ಅಂದ್ರೆ ಮೇಲ್ವರ್ಗದವರ ಮನೆಯ ದೀಪದ ಬೆಳಕಿಗೆ ಬೇರೆ ಬಣ್ಣ ಇದೆ, ಕೆಳವರ್ಗದ ಮನೆಯ ದೀಪದ ಬೆಳಕಿಗೆ ಬೇರೆ ಬಣ್ಣ ಇದೆ, ಹಾಗೇನಾದ್ರೂ ಇದೆಯಾ ಅಂತ ಹೇಳಿ ಇವರು ಯಾವತ್ತೂ ಕೂಡ ಪ್ರಶ್ನೆ ಮಾಡಲೇ ಇಲ್ಲ. ಬಲ್ಲವರು ತಗ್ಗಿದ ತಲೆಗಳು ಎತ್ತಲಾಗಲೇ ಇಲ್ಲ. ಜಾತಿ ಎಂಬ ಬಾವಿಯ ಆರದ ನೀರು ಸಿಹಿಯಲ್ಲ, ಉಪ್ಪುಪ್ಪು ಎನ್ನುತ್ತಾರೆ ಕವಯಿತ್ರಿ. ಬಲ್ಲವರು ತಿಳಿದವರು ಕೂಡ, ಕೆಳವರ್ಗದಲ್ಲಿ ಹಿರಿಯರು ಕೂಡ ಅವ್ರು ಏನು ಹೇಳಿದ್ರು, ಮೇಲ್ವರ್ಗದವ್ರು ಏನು ಹೇಳಿದ್ರು ಕೂಡ ಪ್ರಶ್ನೆ ಮಾಡಲೇ ಇಲ್ಲ. ತಲೆನ ತಗ್ಸಿದ್ರೆ ವಿನಃ ಯಾವುದೇ ರೀತಿ ಮರುಮಾತಾಡಲೇ ಇಲ್ಲ. ಈ ಜಾತಿ ಅನ್ನುವಂತಹ ಬಾವಿಯ ಆರದ ನೀರಿದೆಯಲ್ಲ, ಇದು ಸಹಾಯ ಸಿಹಿಯಲ್ಲ, ಇದು ಯೋಗ್ಯವಾದ ನೀರಲ್ಲ, ಎಲ್ಲರ ದಾಹವನ್ನು ತಣಿಸುವಂತಹ ನೀರಲ್ಲ ಇದು. ಉಪ್ಪುಪ್ಪು, ಉಪ್ಪು ನೀರು ಕುಡಿಯಲು ಯೋಗ್ಯವೇ? ಅದೇ ಆಗ ಮೂಡಿದ್ದ ಪೂರ್ವದಲ್ಲೊಬ್ಬ ಪ್ರಖರ ಸೂರ್ಯ, ದೀನ ದಲಿತರ ಹಾಡುಗಳು ಮುಖಪುಟದ ಮೇಲೆ ಮೂಡಲಾರಂಭಿಸಿದವು, ಮಂತ್ರಗಳ ಮೇಲೋಚ್ಚಾಟನೆ ಮಾಡಿ. ಪ್ರತಿಯೊಂದಕ್ಕೂ ಕೂಡ ಒಂದು ಕಾಲ ಬರುತ್ತೆ ಅಂತ ಹೇಳ್ತೀವಲ್ಲ, ಈಗ ಕೆಳವರ್ಗದವರ ಕಣ್ಣೀರನ್ನ, ಕೆಳವರ್ಗದವರನ್ನ ನೋವನ್ನ ಅಳಿಸಾಕ್ಲಿಕ್ಕೆ ದಲಿತರ ಸೂರ್ಯ ಅಂತ ಹೇಳಿದ್ರೆ ಅಂಬೇಡ್ಕರ್ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಉದಯಿಸುವ ರೀತಿನಲ್ಲಿ ಮೂಡ್ತಾರೆ, ಹುಟ್ಟುತ್ತಾರೆ. ಇವರ ಒಂದು ಮೇಲ್ವರ್ಗದವರ ಒಂದು ಮಂತ್ರಗಳ ಮೇಲೋಚ್ಚಾಟನೆಯನ್ನ ಮಾಡಿ. ಆತನ ಕಣ್ಣುಗಳಲ್ಲಿ ತೀಕ್ಷ್ಣ ಹೊಳಪು, ಭಂಡಾರ ಮೆತ್ತಿದ ಹಣೆಗಳು ತಲೆ ತಗ್ಗಿಸಿದವು. ಅಂಬೇಡ್ಕರ್ ಅವರ ಕಣ್ಣುಗಳಲ್ಲಿದ್ದಂತಹ ತೀಕ್ಷ್ಣ ಹೊಳಪು, ಅವರ ಬುದ್ಧಿಶಕ್ತಿ, ಅಪಾರವಾದಂತಹ ವಿದ್ವಾಂಸತೆ, ಇವನ್ನೆಲ್ಲವನ್ನ ನೋಡಿದಾಗ ಈ ಯಾರು ಧರ್ಮದ ಗೊಡ್ಡು ಸಂಪ್ರದಾಯವನ್ನ ಆಚರಿಸ್ಕೊಂಡು ಬರ್ತಾ ಇದ್ರು, ಯಾರು ಈ ಧರ್ಮ ಲಂಪಟರಿದ್ರು, ಯಾರು ಧರ್ಮ ಸೈತಾನರಿದ್ರು, ಇವರ ಭಂಡಾರ ಮಿತಿದ ಹಣೆಗಳು ತಲೆ ತಗ್ಗಿಸ್ತವೆ. ಬೆಚ್ಚಿ ಬಿದ್ದರು ಧರ್ಮ ಸೈತಾನರು, ಮೈಗಂಟಿದ ದಾರ ಬಿಗಿಯಾಗಿ ಉಸಿರುಗಟ್ಟಿದಂತೆ. ನೋಡಿ ಎಂಥ ಮಾತನ್ನ ಬಳಸ್ತಾರೆ. ಧರ್ಮ ಸೈತಾನರು ಅಂದ್ರೆ ಧರ್ಮದ ಬಂಡರು ಮೈಗಂಟಿದ ದಾರ ಬಿಗಿಯಾಗಿ ಉಸಿರುಗಟ್ಟಿದಂತೆ ಬೆಚ್ಚಿ ಬೀಳ್ತಾರೆ. ಜಲಪಾತ ವಾಗ್ಮಯಕ್ಕೆ ಬೆದರಿದ ಪುರಾಣಗಳು ಪಟ ಪಟನೆ ಉದಿರಿ ಬಿದ್ದವು. ಜಲಪಾತ ವಾಗ್ಮಯಕ್ಕೆ ಬೆದರಿದ ಪುರಾಣಗಳೆಲ್ಲವೂ ಕೂಡ ಪಟ ಪಟನೆ ಉದುರಿ ಬೀಳ್ತವೆ. ಅದೊಂದು ಧಾತುವಿನಿಂದ ಹೊಮ್ಮಿದ, ಪಲ್ಲವಿಸಿದ, ರಕ್ತದಲ್ಲೇ ಬೆಂಕಿಯುಗುಳುವ ಲಾವಾ ತುಂಬಿಕೊಂಡ ಬೆಂಕಿಯುಂಡೆಗಳು ವರ್ತಮಾನದ ಬಾಗಿಲ ಕಾವಲುಗಾರರು.
ಇಲ್ಲಿ ವರ್ತಮಾನದ ಬಾಗಿಲ ಕಾವಲುಗಾರರು ಅಂತ ಹೇಳಿದ್ರೆ ಅದೊಂದು ಧಾತುವಿನಿಂದ ಅಂತ ಹೇಳಿದ್ರೆ ಅಂಬೇಡ್ಕರ್ ಎಂಬ ಒಂದು ಶಕ್ತಿ ಎನ್ನುವಂತಹ ಧಾತುವಿನಿಂದ ಹೊಮ್ಮಿದ ಪಲ್ಲವಿಸಿದ ರಕ್ತದಲ್ಲೇ ಬೆಂಕಿಯನ್ನು ಉಗುಳುವ ಲಾವಾರಸವನ್ನು ತುಂಬಿಕೊಂಡ ಬೆಂಕಿಯ ಉಂಡೆಯಂತೆ ಆಗ್ತಾರೆ ಈ ನಮ್ಮ ಜನ. ಕತ್ತಲೆ ಗೂಡಿನ ದೀಪಗಳು ಜಗ್ಗನೆ ಉರಿಯುತ್ತವೆ. ಬಾಯಿಲ್ಲದವನ ಕೂಗಿಗೆ ಕಂಚಿನ ಕಂಠ ಎರವಲು ಸಿಕ್ಕಿದೆ. ದಲಿತರ ಕೇರಿಗಳು ದಿಗ್ವಿಜಯದ ಕೇಕೆಗಳಾಗಿದೆ. ಅಂದ್ರೆ ಕತ್ತಲೆಗೂಡಿನಲ್ಲಿ ಬದುಕ್ತಾ ಇದ್ರು, ಇವ್ರ ಜೀವನದಲ್ಲಿ ಬೆಳಕೇ ಇರಲಿಲ್ಲ, ಹೊರ ಪ್ರಪಂಚಕ್ಕೆ ಇವರನ್ನ ತೆರೆದುಕೊಂಡಿರಲಿಲ್ಲ. ಅಂಬೇಡ್ಕರ್ ಅನ್ನುವಂತಹ ಸೂರ್ಯ ಉದಯ ಆದ ಮೇಲೆ ಇವರ ಬಾಳಿಗೂ ಕೂಡ ಬೆಳಕು ಬಂದಿದೆ. ಈಗ ಕತ್ತಲೆ ಗೂಡಿನಲ್ಲಿ ಇರ್ತಕ್ಕಂಥ ದೀಪಗಳು ಅಂತ ಹೇಳಿದ್ರೆ ಕೆಳವರ್ಗದ ಜನ ಅಂದ್ರೆ ದಲಿತರು ಈಗ ಜಗ್ಗನೆ ಉರಿತಾ ಇದೆ, ಅವರ ಮನೆಯ ಬೆಳಕು ಉರಿತಾ ಇದೆ, ಅವರು ಕೂಡ ಕಂಗೊಳಿಸ್ತಾ ಇದ್ದಾರೆ. ಬಾಯಿಲ್ಲದವನ ಕೂಗಿಗೆ ಕಂಚಿನ ಕಂಠ ಎರವಲು ಸಿಕ್ಕಿದೆ. ಯಾರನ್ನ ಪ್ರಶ್ನೆ ಮಾಡಕ್ ಆಗ್ತಿರ್ಲಿಲ್ವೋ, ಯಾರನ್ನ ಇವರು ಸಮಾನತೆಯನ್ನ ಕೇಳಕ್ ಆಗ್ತಿರ್ಲಿಲ್ವೋ, ಜೊತೆಗೆ ಎಲ್ಲವೂ ಕೂಡ ತಿಳಿದಿದ್ದಂತಹ ಹಿರಿಯರು ತಲೆ ತಗ್ಗಿಸ್ಕೊಂಡು ಕುಳಿತಿದ್ರು, ಇವತ್ತು ಅಂಬೇಡ್ಕರ್ ಅನ್ನುವಂತಹ ಶಕ್ತಿಯಿಂದಾಗಿ ಅವರ ಕಂಠ ಕಂಚಿನ ಕಂಠವಾಗಿದೆ. ದಲಿತರ ಕೇರಿಗಳಿಗೆ ವಿಜಯ ಸಿಕ್ಕಿದೆ, ಅದು ದಿಗ್ವಿಜಯದ ಕೇಕೆಗಳಾಗಿದೆ. ಪ್ರತಿ ಉದಯವೂ ಕೂಡ ಮಾರ್ಧವದ ಸೌಂದರ್ಯ ಅಂತ ಹೇಳ್ತಾರೆ ಕವಯಿತ್ರಿ. ಇಲ್ಲಿ ದಲಿತರ ಕೇರಿಗಳು ದಿಗ್ವಿಜಯದ ಕೇಕೆಗಳಾಗಿದ್ದಾವೆ ಅಷ್ಟೇ ಅಲ್ಲ, ಪ್ರತಿ ಉದಯವೂ ಕೂಡ ಅಂದ್ರೆ ಪ್ರತಿ ಹುಟ್ಟು ಕೂಡ ಪ್ರತಿಧ್ವನಿಸುವಂತಹ ಒಂದು ಸೌಂದರ್ಯ ಆಗಿದೆ ಇಲ್ಲಿ. ಒಟ್ಟಾರೆಯಾಗಿ ತಳ ಸಮುದಾಯ ಕಳೆದುಕೊಂಡಿರ್ತಕ್ಕಂಥ ಬದುಕನ್ನ ಮರುಕಟ್ಟಿಕೊಟ್ಟಂತಹ ದನಿಸತ್ತ ಬಾಯಿಗೆ ಕಂಚಿನ ಕಂಠವಾಗಿ ಜೊತೆಯಾದಂಥವರು ಡಾಕ್ಟರ್ BR Ambedkar ಅವರು. ಹೊಸ ಉದಯವೆಂದರೆ ನೋವಿನ ಕುಲವೇ ಎಂದು ನೋಯುತ್ತಿದ್ದ ಅದೇ ಜನ ಇಂದು ಆ ಉದಯದ ಸೌಂದರ್ಯವನ್ನ ಇವತ್ತು ಸವಿತಾ ಇದ್ದಾರೆ. ಧನ್ಯವಾದಗಳು.